ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೊನೆಗೂ ರಾಜ್ಯ ರಾಜಕಾರಣದಲ್ಲಿ ಊಹೆ ಮಾಡದಂಥ ಒಂದು ಬೆಳವಣಿಗೆ ನಡೆದೇ ಬಿಡ್ತಲ್ಲ. ರಿವ್ಯೂ ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ರಿಪೋರ್ಟ್ ಅನ್ನ ಇಟ್ಟಿತ್ತು. ಇಂಥದ್ದೊಂದು ಆಪರೇಷನ್ ಸದ್ದಿಲ್ಲದೆ ಆಗ್ತಿದೆ ಅಂತ. ಕೊನೆಗೂ ಆ ಆಪರೇಷನ್ ನ ಸುಳಿವು ಪಕ್ಷದಿಂದಲೇ ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಸರ್ಕಾರ ಚೇಂಜ್ ಆಗುವ ಮಟ್ಟಿಗಿನ ಒಂದು ಬಿಗ್ ಬಿಗ್ ನ್ಯೂಸ್ ಇದು ಬ್ಲಾಸ್ಟ್ ಆಗಿದೆ. ಈಗ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದಲ್ಲ ಎರಡು ಪಕ್ಷಗಳ ಪ್ರಮುಖ ನಾಯಕರಿಂದ, ಪ್ರಭಾವಿ ನಾಯಕರಿಂದಲೇ ಈ ಬಿಗ್ ಆಪರೇಷನ್ ನ ಬಿಗ್ ಹಿಂಟ್ ಒಂದು ಬ್ಲಾಸ್ಟ್ ಆಗ್ತಾ ಇದೆ. ಈಗ ಏನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ನಿನ್ನೆ ಅಷ್ಟೇ ನಾವು ರಿಪೋರ್ಟ್ ಮಾಡಿದ್ವಿ ಕುಮಾರಸ್ವಾಮಿ ಮತ್ತು ಸತೀಶ್ ಜಾರಕಿಹೊಳಿ ಅವರ ಮೀಟಿಂಗ್ ಸೀಕ್ರೆಟ್ ಏನು ಅಂತ ಅಲ್ವಾ? ಮತ್ತು ರಾಷ್ಟ್ರಪತಿ ಆಳ್ವಿಕೆ ಬಂದ್ರೂ ಪರವಾಗಿಲ್ಲ, ಅಲ್ಲಿ ತನಕ ಹೋದ್ರೂ ಪರವಾಗಿಲ್ಲ ಅನ್ನೋ ಮಟ್ಟಿಗೆ ಮಂತ್ರಿಯೊಬ್ರು ಮಾತಾಡಿದ್ದಾರೆ ಅನ್ನುವ ಸುದ್ದಿಯು ಬ್ಲಾಸ್ಟ್ ಆಯ್ತಲ್ವಾ? ಇಲ್ಲಿ ಮಾಡಬಾರ್ದು ಕೆಲಸ ಮಾಡ್ಕೊಂಡಿದ್ದಾರೆ, ಹನಿ ಟ್ರ್ಯಾಪು ಮತ್ತೊಂದು ಅಂತ ದೊಡ್ಡ ದೊಡ್ಡ ನಾಯಕರೇ ಮಾಡ್ಕೊಂಡು ಕೂತಿದ್ರು. ಅವರನ್ನ ಹೊರದಬ್ಬೋದಿಕ್ಕೆ, ತಲೆದಂಡ ಮಾಡೋದಿಕ್ಕೆ ಹೈಕಮಾಂಡ್ ರೆಡಿ ಇಲ್ಲ ಅನ್ನೋದು ಹೌದಾದ್ರೆ, ನಮ್ಮ ಕುಟುಂಬವನ್ನೇ ಶೇಕ್ ಮಾಡ್ತಾ ಕೂರ್ತಾರೆ ಇವರು ಅನ್ನೋದಾದ್ರೆ ನಾವು ಸುಮ್ಮನಿರಲ್ಲ ಅಂತ ಯಾರೋ ಒಬ್ರು ಮಂತ್ರಿ ಹೇಳಿದ್ದಾರಂತೆ, ಒಂದಿಬ್ರು ಮಂತ್ರಿಗಳು ಸೇರ್ಕೊಂಡಿದ್ದಾರಂತೆ ಅನ್ನೋದೆಲ್ಲ ಸುದ್ದಿಗಳು ಕೇಳಿ ಬರ್ತಿವೆ. ಇದರ ನಡುವೆ ಸತೀಶ್ ಜಾರಕಿಹೊಳಿ ಅವರು ಬೇರೆ ಡೆಲ್ಲಿಲಿ ಬೀಡು ಬಿಟ್ಟಿದ್ದಾರೆ. AICC ಕಚೇರಿಯಲ್ಲಿ ಒಂದು ಇಡೀ ದಿನ ಕಳೆದಿದ್ದಾರೆ. ಅದಾಗ್ತಿದ್ದ ಹಾಗೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಬಾಗ್ತಾರೆ. ಕೇಂದ್ರ ಸಚಿವರನ್ನ ಒಂದಲ್ಲ ಎರಡು ದಿನ ಮಾತಾಡ್ತಾರೆ ಅವ್ರ ಜೊತೆ. ಸಾಲದು ಅಂತ ದೇವೇಗೌಡರನ್ನ ಮೀಟ್ ಆದ್ರು ಸತೀಶ್ ಜಾರಕಿಹೊಳಿ. ತಾವಿದ್ದ ಹಳೆಯ ಪಕ್ಷದ ನಾಯಕನನ್ನ, ಮೊದಲಲ್ಲೇ ಇದ್ದವರಲ್ವ ಅವರು, JDS ನಾಯಕರೇ ಆಗಿದ್ರು, ದೇವೇಗೌಡರನ್ನ ಹೋಗಿ ಮಾತಾಡಿಸ್ತಾರೆ. ಸುದೀರ್ಘ ಮಾತುಕತೆ ಆಗತ್ತೆ, ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಆಗತ್ತೆ. ಇದು ಬರೀ ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಮಾತುಕತೆಯ ಅನ್ನೋದು ಮಾತ್ರ ಚರ್ಚೆ ಆಯ್ತಲ್ವಾ. ಈಗ ನೋಡಿ ಬಿಗ್ ಬಾಂಬ್ ಸಿಡಿದಿದೆ. ಬೇರೆ ಯಾರೂ ಅಲ್ಲ, JDSನ ಪ್ರಭಾವಿ ನಾಯಕ GT ದೇವೇಗೌಡರು ಹೇಳಿರೋದು ಒಂದ್ ಕಡೆ ಆದ್ರೆ, ರಾಜ್ಯದ ಕಾಂಗ್ರೆಸ್ನ ಪ್ರಭಾವಿ ಮಂತ್ರಿಯ ಸ್ಟೇಟಸ್ ಅವ್ರು ಹಾಕೊಂಡಿರುವಂಥ ಹೇಳಿಕೆ, ಟ್ವೀಟು ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಎರಡೂ ನೋಡ್ತಾ ಹೋಗೋಣ ಒನ್ ಬೈ ಒನ್. ರಾಜ್ಯ ರಾಜಕಾರಣದಲ್ಲಿ ಯಾರೂ ಊಹೆ ಮಾಡದಂಥ ಬೆಳವಣಿಗೆ. GT ದೇವೇಗೌಡರು ಹೇಳ್ತಿದ್ದಾರೆ ಸತೀಶ್ ಜಾರಕಿಹೊಳಿ CM ಆದ್ರೂ ಆಗಬಹುದು, ಹೇಳೋಕ್ಕಾಗಲ್ಲ, ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗಬಹುದು, ಬಲವನ್ನ ಕೇಳೋದಿಕ್ಕೇನೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವ್ರಿಗೂ ಜಾರಕಿಹೊಳಿ ಅವ್ರಿಗೂ ಮಾತಾಡೋದು ಮತ್ತೇನು ಇಲ್ಲ ವಿಷಯ. ಸೊ ಏನ್ ಬೇಕಾದ್ರೂ ಆಗಬಹುದು, ನಾನಂತೂ ಈ ವಿಷಯದಲ್ಲಿ ತಟಸ್ಥ ಅಂತ ಹೇಳುವ ಮೂಲಕ ಪ್ರಯತ್ನ ಅಂತೂ ಆಗ್ತಾ ಇದೆ ಅನ್ನುವ ಕ್ಲಿಯರ್ ಹಿಂಟ್ ಅನ್ನ ಕೊಡ್ತಿದ್ದಾರೆ.
ನಾಯಕರ ಜೊತೆ ರಾಷ್ಟ್ರಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಕೂತ್ಕೊಂಡು ಮಾತಾಡ್ತಾ ಇರೋರು ಸತೀಶ್ ಜಾರಕಿಹೊಳಿ. ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೂ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಹೋಗಿ ಚರ್ಚೆ ಮಾಡಿದ್ದಾರೆ. ಸಂದರ್ಭ ಬಂದ್ರೆ ನೀವು 19 ಜನ 18 ಜನ ಇದ್ದೀರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಬೋದು. satish jarakiholi ಅವ್ರಿಗೂ ಅವಕಾಶ ಇಲ್ಲ ಅಂತ ಹೇಳಕ್ಕಾಯ್ತದ? ಈಗ ಎಲ್ಲರೂ ಕೂಡ ಆಗ್ತಿದ್ದಾರೆ, ಅವರು ಸೀನಿಯರ್ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಆಯ್ತಾರೆ ಅನ್ನೋದು ಆಶ್ಚರ್ಯ ಏನಿಲ್ಲ.
ಅಲ್ಲ,
ನಿಮ್
ಅದೇ ಇದೇ
ಅದು
ಸಪೋರ್ಟ್ ಇದೆ ಗೌಡ್ರೆ?
ಕಾರಣಕ್ಕಾಗಿ ಸರ್,
ಪ್ರಯತ್ನದ ಒಂದು ಭಾಗನ ಅಂತ.
ಆ
ಇದೇ ಕಾರಣಕ್ಕಾಗಿ ಭೇಟಿ ಮಾಡಿದ್ದಾರ ಅಂತ.
ಈಗ ನಿನ್ನೆಯ ಭೇಟಿ ಪ್ರಯತ್ನದ ಒಂದು ಭಾಗನ ಅಂತ.
100ಕ್ಕೆ 100 ಅವರು ಪೇಪರಲ್ಲಿ ನೋಡಿದ್ರೆ, ಟಿವಿಗಳಲ್ಲಿ ನೋಡಿದ್ರೆ, ಅವ್ರು ಹತ್ತಿರದಿಂದ ಕೂತ್ ಮಾತಾಡ್ತಾ ಇರೋದು ನೋಡಿದ್ರೆ, ಅವ್ರು ಇನ್ಯಾರೋ ಮಂತ್ರಿಗಳನ್ನ ಭೇಟಿ ಮಾಡಿಸ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಕರ್ಕೊಂಡೋಗಿ ಅಂತೇಳಿ ಹೇಳ್ತಾ ಇರೋದು. ಅಭಿವೃದ್ಧಿ ಮಾಡ್ತಾ ಇದ್ದಾರೋ ರಾಜಕೀಯ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.
ಅವ್ರ ಮಂತ್ರಿಮಂಡಲದಲ್ಲಿ ನೀವು ಇರ್ತೀರಾ ಅಂತ.
ಗೌಡ್ರೆ, ನಿಮ್ ಸಪೋರ್ಟ್ ಇದೆಯಾ ಅಂತ? ಗೌಡ್ರೆ, ನಿಮ್ ಸಪೋರ್ಟ್ ಇದೆಯಾ ಅಂತ ಅವ್ರಿಗೆ?
ನಾನು ತಟಸ್ಥ ತಟಸ್ಥ ತಟಸ್ಥ.
satish jarakiholi ಅವರ ಇಲಾಖೆಗೂ ಕುಮಾರಸ್ವಾಮಿ ಅವರ ಇಲಾಖೆಗೂ ಏನಂಥ ಸಂಬಂಧ ಇರೋದಿಲ್ಲ. ಅವರೇನು ಗಡ್ಕರಿ ಅವ್ರನ್ನ ಮೀಟ್ ಆಗಿದ್ರೆ ಅಥವಾ ಬೇರೆ ನಾಯಕರನ್ನ ಮೀಟ್ ಆಗಿದ್ರೆ ಬೇರೆ ರೀತಿ ಚರ್ಚೆಗಳಾಗ್ತಿತ್ತು. ಕುಮಾರಸ್ವಾಮಿ ಅವ್ರ ಜೊತೆ ಹಿಂದೂ ಒಂದ್ಸಲ ಮಾತಾಡಿದ್ರು. ಈಗ ಬ್ಯಾಕ್ ಟು ಬ್ಯಾಕ್ 2 ದಿನಗಳ ಕಾಲ ಮಾತುಕತೆ, ಅದರಲ್ಲೂ ದೇವೇಗೌಡರನ್ನೇ ಹೋಗಿ ಭೇಟಿ ಆಗ್ತಾರೆ ಅಂದ್ರೆ ಸುಮ್ನೆ ಅಲ್ಲ, ಅಲ್ಲೊಂದು ಬಹುದೊಡ್ಡ ರಾಜಕೀಯ ಲೆಕ್ಕಾಚಾರ. satish jarakiholi ಅವರು 2028ಕ್ಕೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಆಗೇನೇನು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಬೇಕಾಯ್ತು, ಅಧಿಕಾರಕ್ಕೆ ಬರೋ ಪರಿಸ್ಥಿತಿ ಇದ್ರೆ dkshivakumar ಅವರು ಇನ್ನೊಬ್ರು ಬಿಟ್ಕೊಡ್ಬೇಕಾಯ್ತು. ಜಟಾಪಟಿ ಸಂಘರ್ಷದ ಬದಲು ಮಹಾರಾಷ್ಟ್ರ ಮಾಡೆಲ್ ಅಲ್ಲಿ ಯಾಕಾಗಬಾರ್ದು ಅನ್ನುವ ಆಲೋಚನೆಯ BJPಯಲ್ಲಿ ಹೇಗೂ ಈಗ ನಾಯಕತ್ವದಲ್ಲಿ ಒಂದಿಷ್ಟು ಸಮಸ್ಯೆಗಳಿವೆ. Yatnal ಉಚ್ಚಾಟನೆ ಆಗಿರಬಹುದು, ಹಾಗಂತ ಉಳಿದವ್ರಿಗೆಲ್ಲ ಹೈಕಮಾಂಡ್ ಬಹಳ ಖುಷಿಯಾಗಿದೆ ಅಂತ ಹೇಳೋಕ್ಕಾಗಲ್ಲ. ಒಂದಷ್ಟು ಸಮಸ್ಯೆಗಳಿರೋ ಹೊತ್ತಲ್ಲಿ ಆ ಒಂದು ಅವಕಾಶವನ್ನ, ಆ ಸ್ಪೇಸನ್ನು ತುಂಬೋದಿಕ್ಕೆ ಮುಂದಾದ್ರ satish jarakiholi. ಹೀಗೆ 10 ಹಲವು ಆಯಾಮಗಳಲ್ಲಿ ಚರ್ಚೆ ಆಗ್ತಿದೆ. satish jarakiholi CM ಆಗ್ತಾರೆ ಅಂದ್ರೆ ಹೇಗೆ? ಕುಮಾರಸ್ವಾಮಿ ಅವರ ಬಲ ತಗೊಂಡು ಕಾಂಗ್ರೆಸ್ ಜೊತೆ ಸೇರಿಸ್ಕೊಂಡು CM ಆಗ್ತಾರ? ಅಂಥ ಚಾನ್ಸಸ್ ಕಡಿಮೆ ಇದೆ. ಈಗ ಹೇಗೂ ಅವ್ರಿಗೆ ಬಲ ಇದೆ. ಓಕೆ, satish jarakiholi ಅವರು CM ಆಗ್ತಾರೆ ಅನ್ನೋ ಸಮಯಕ್ಕೆ ಒಂದು ಟೀಮ್ ಕಿತ್ತೆದ್ದು ಹೋಗುತ್ತಪ್ಪ dkshivakumar ಅನ್ನೋ ಪರಿಸ್ಥಿತಿಗೋಸ್ಕರ ಮಾತಾಡ್ತಿದ್ದಾರೆ ಅನ್ಸುತ್ತಾ? ಯಾವ ಥರನಾದ್ರೂ ಯೋಚನೆ ಮಾಡಬಹುದಲ್ಲ. ಆಪರೇಷನ್ ಆ ಕಡೆಯಿಂದ ಈ ಕಡೆ ಆಗೋದಕ್ಕಿಂತ ಈ ಕಡೆಯಿಂದ ಆ ಕಡೆಗೆ ಹೋಗುವ ಅಂದ್ರೆ bjp ಜೊತೆಗೆ ಸೇರ್ಕೊಳ್ಳುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಅಂಥ ಯೋಚನೆಗಳೇ ಈಗ ಸಹಜವಾಗಿ ಈ GT ದೇವೇಗೌಡರ ಸ್ಟೇಟ್ಮೆಂಟ್ನ ಸುತ್ತ ಬರ್ತಿರೋದು. ಈ ಹೊತ್ತಲ್ಲಿ ನೋಡಿ ಮಹದೇವಪ್ಪನವರು ಎಂಥ ಬಾಂಬ್ ಸಿಡಿಸಿದ್ದಾರೆ ಅಂತ. ಅವರು ಗುಡಿಸಲಿಗೆ, ನಿಮ್ಮ ಗುಡಿಸಲಿಗೆ ನೀವು ಬೆಂಕಿ ಹಚ್ಚಿ ಹೋಗಬೇಡಿ ಅಂತಿದ್ದಾರೆ. ಯಾರಿಗಂತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದೇ ಟೈಮಿಂಗ್ ಅಲ್ಲಿ ಅವ್ರು ಹಾಕೊಂಡಿರುವಂತಹ ಬರಹ ಅಂದ್ರೆ, ಯಾರೋ ರಾಜ ಅರಮನೆ ಕರೆದ ಅಂತ ನೀವು ಖುಷಿಯಾದ್ರೆ ಹೋಗಿ ಬನ್ನಿ, ಆದ್ರೆ ನಿಮ್ಮ ಗುಡಿಸಲಿಗೆ ಬೆಂಕಿ ಹಚ್ಚಿ ಹೋಗೋದು ಸರಿಯಲ್ಲ, ನಾಳೆ ಆ ರಾಜ ನಿಮ್ಮನ್ನು ಹೊರದಬ್ಬಿದ್ರೆ ಎಲ್ಲಿಗೆ ಹೋಗ್ತೀರಿ ಅನ್ನುವಂಥ ಪ್ರಶ್ನೆ ಮಾಡ್ಕೊಂಡಿರೋ ಟ್ವೀಟ್. ಮಹದೇವಪ್ಪನವರು satish jarakiholi ಅವರಿಗೆ ಬಹಳ ಆಪ್ತರಾಗಿದ್ದವ್ರು, ಎಲ್ಲರೂ ದಲಿತ ಸಚಿವರುಗಳೆಲ್ಲ ಮೀಟಿಂಗ್ ಮಾಡ್ತಿದ್ರು. ಬಟ್ ಈಗ satish jarakiholi ಇದೊಂದು ಚಾನ್ಸ್ ಸಿಕ್ಕಿದ್ದೇ ಚಾನ್ಸ್ ಅಂತ ಅಧಿಕಾರದತ್ತ ಹೆಜ್ಜೆ ಹಾಕಿದ್ರ ಅನ್ನುವಂಥ ಕುತೂಹಲ ಇದೆ. ಯಾಕಂದ್ರೆ ಅವರ ಕುಟುಂಬಕ್ಕೆ ಪದೇ ಪದೇ ಪೆಟ್ಟುಗಳು ಬಿದ್ದಿವೆ. ಈಗ ಈ ಹನಿ ಟ್ರ್ಯಾಪ್ ಕೇಸಲ್ಲೂ ಯಾಕೋ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದ್ದಾರೆ ಅವರು.
ಸುಮಾರು ಜನ ಮಂತ್ರಿಗಳ ಫ್ಯಾಮಿಲಿ ಡಿಸ್ಟರ್ಬ್ ಮಾಡಿದ್ದಾರೆ ದೊಡ್ಡ ನಾಯಕರು ಅನ್ನೋದೆಲ್ಲ ಇದೆ. ಅವ್ರ ಪರವಾಗಿ ಇವ್ರು ನಿಂತಿದ್ದಾರೋ ಏನು ಎತ್ತ ಅನ್ನೋದು ಅರ್ಥ ಆಗ್ತಿಲ್ಲ. ಒಟ್ಟಿನಲ್ಲಿ ಹನಿ ಟ್ರ್ಯಾಪ್ ಕೇಸಲ್ಲಂತೂ ತುಂಬಾ ತಲೆಗೆಡಿಸ್ಕೊಂಡಿದ್ದಾರೆ, ಬಲಿ ಹಾಕ್ಲೇಬೇಕು ಆ ಮಹಾನಾಯಕನನ್ನ ಅಂತ ಸತೀಶ್ ಜಾರಕಿಹೊಳಿ. ಇದೆಲ್ಲ ಆಗಬೇಕು ಅಂದ್ರೆ ಪಕ್ಷದಲ್ಲಿ ನಾವು ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ, ಅಧಿಕಾರ ಸಿಕ್ಕಿದ್ರೆ ಎಂಥವ್ರನ್ನಾದ್ರೂ ಬಗ್ಗು ಬಡಿಬಹುದು ಅಂತ ನಿಂತು ಬಿಟ್ರ, bjp ಸೇರೋದಕ್ಕೆ ನಿಂತು ಬಿಟ್ರ, ಕುಮಾರಸ್ವಾಮಿ ಅವ್ರ ಜೊತೆ ಕೈ ಜೋಡಿಸೋದು ಅಂದ್ರೆ ಇನ್ನೇನು ಬೇರೆ ರೀತಿಯಲ್ಲಿ ಆಯ್ಕೆ ಅಂತೂ ಕಾಣಿಸಲ್ಲ. ಸೊ GT ದೇವೇಗೌಡರ ಬಿಗ್ ಸ್ಟೇಟ್ಮೆಂಟ್ ಈ ಹೊತ್ತಲ್ಲೇ HC ಮಹದೇವಪ್ಪನವರ ಬರಹ, ನಿಮ್ಮ ಗುಡಿಸಲಿಗೆ ಬೆಂಕಿ ಹಚ್ಚಬೇಡಿ, ನೀವು ನಿಮ್ಮನ್ನೇ ಮಾರಾಟ ಮಾಡಿಕೊಳ್ಳುವುದಾದ್ರೆ ಮಾಡ್ಕೊಳ್ಳಿ, ಆದ್ರೆ ಅದಕ್ಕಾಗಿ ನಿಮ್ಮದೇ ಸಂಘಟನೆ ನಾಶ ಮಾಡಬೇಡಿ ಅಂದ್ರೆ ಹೀಗೆ ಅರ್ಥ ಮಾಡ್ಕೊಳ್ಬಹುದು. ನೀವು ಹೋಗೋದಾದ್ರೂ ಹೋಗಿ, ಪಕ್ಷ ಹಾಳು ಮಾಡಿ ಹೋಗಬೇಡಿ ಅನ್ನೋ ರೀತಿಯಲ್ಲಿ ಸೌಂಡ್ ಆಗ್ತಿದೆ ಇದು. ಒಂದು ಟೀಮೇ ಕರ್ಕೊಂಡು ಹೋಗೋದಕ್ಕೆ ನಿಂತ್ರ ಶಿಂಧೆ ಆಗೇ ಬಿಟ್ರ ಜಾರಕಿಹೊಳಿ ಅನ್ನೋ ಕುತೂಹಲ. ಬೆಳಗಾವಿ ಪಾಲಿಟಿಕ್ಸ್ಗೂ ಮಹಾರಾಷ್ಟ್ರ ಪಾಲಿಟಿಕ್ಸ್ಗೂ ಬಹಳ ನಂಟಿದೆ. ಜಾರಕಿಹೊಳಿ ಫ್ಯಾಮಿಲಿಗೂ ದೇವೇಂದ್ರ ಫಡ್ನವೀಸ್ ಅವ್ರಿಗೂ ತುಂಬಾ ಹತ್ರದ ಸ್ನೇಹ ವಿಶ್ವಾಸ ಬೇರೆ ಇದೆ. ಅಲ್ಲಿನ ಪ್ರಭಾವ ಇಲ್ಲಿಗೆ ಬೀರ್ತಾ bjp ಹೆಜ್ಜೆ ಹಾಕೇ ಬಿಟ್ರ ಸತೀಶ್ ಜಾರಕಿಹೊಳಿ ಅನ್ನುವಂತಹ ಕುತೂಹಲ. ಮಹದೇವಪ್ಪನವರ ಟ್ವೀಟು, GT ದೇವೇಗೌಡರ ಮಾತಿನ ಏಟು ನೋಡಿ ಒಂದಕ್ಕೊಂದು ಹೆಂಗಿದೆ ಅಂತ ರಿಪೀಟ್ ಮಾಡ್ತಿದ್ದೀನಿ. ನಿಮ್ಮನ್ನು ನೀವು ಮಾರಾಟ ಮಾಡಿಕೊಳ್ಳುವುದಾದ್ರೆ ಮಾಡಿಕೊಳ್ಳಿ, ಸಂಘಟನೆಯನ್ನ ನಾಶ ಮಾಡಬೇಡಿ ಅಂತ ಮಹದೇವಪ್ಪನವರು ಬರ್ಕೊಂಡಿದ್ದಾರೆ. ಅದರ ಅರ್ಥ ಏನು? ಸತೀಶ್ ಜಾರಕಿಹೊಳಿ ಅವರು ಬಹಳಷ್ಟು ದಿನಗಳಿಂದ ನನ್ನ ಬಳಿ 50ರಿಂದ 60 ಶಾಸಕರಿದ್ದಾರೆ ಅನ್ನೋದನ್ನು ಹೇಳ್ಕೊಂಡು ಬಂದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಕುರ್ಚಿ ನನಗೆ ಬೇಕು ಅನ್ನುವ ವಿಚಾರ ಮಂಡಿಸುವಾಗ್ಲೂ ಕೂಡ ಸುರ್ಜೇವಾಲಾ ಅವರೆದುರು ಪಟ್ಟಿ ಇಟ್ಟಿದ್ರು, ನಿಮ್ಗೆ ಒಂದು ದಿನ ಟೈಮ್ ಕೊಡಿ, ರಾಜ್ಯದಲ್ಲಿ ಉಳ್ಕೊಳ್ಳಿ, 50 ಶಾಸಕರನ್ನ ತಂದು ಕೂರಿಸ್ತೀನಿ, ನಾನು ಈಗಲೂ ಅಧ್ಯಕ್ಷ ಆಗಬೇಕು ಅಂತ ಬಲ ತುಂಬೋರಿದ್ದಾರೆ ಅನ್ನೋದು. 25-30 ಶಾಸಕರ ಮೀಟಿಂಗ್ಗಳನ್ನ ಸುಮಾರು ಸಲ ಮಾಡಿದ್ದಾರೆ. ಪರಮೇಶ್ವರ್ ಅವರು ಕೂಡ ಇತ್ತೀಚೆಗೆ ಅನ್ಯ ಮನಸ್ಕರಾಗಿದ್ದಾರೆ ಪಕ್ಷದಲ್ಲಿ ಅನ್ನೋದನ್ನು ಗಮನಿಸಿದ್ವಿ. ಸೊ ಸತೀಶ್ ಜಾರಕಿಹೊಳಿ ಅವರ ಮುಂದಿನ ನಡೆ ಮಾತ್ರ ಈಗ ಆಘಾತಕಾರಿಯಾಗಿರಲಿದೆ ಅನ್ನುವ ಹಿಂಟ್ ಈ ಇಬ್ಬರು ದೊಡ್ಡ ನಾಯಕರ, JDSನ ಪ್ರಭಾವಿ ಸೀನಿಯರ್ GT ದೇವೇಗೌಡರ ಮತ್ತು ಮಹದೇವಪ್ಪನವರ ಬರಹದ ಮೂಲಕ ಸಿಗ್ತಾ ಇರೋದು. ಕಾದು ನೋಡ್ಬೇಕು. ದೇವೇಗೌಡರನ್ನ ಮೀಟ್ ಆಗಿದ್ದಾರೆ ಸತೀಶ್ ಜಾರಕಿಹೊಳಿ ಅಂದ್ರೆ ಏನೋ ದೊಡ್ಡ ಬೆಳವಣಿಗೆ ಆಗ್ತಿರಬಹುದು. ಗಡ್ಕರಿ ಅವ್ರ ಜೊತೆಗೆ, ನಿತಿನ್ ಗಡ್ಕರಿ ಅವ್ರ ಜೊತೆ ಹಿಂದೆ ರಾಜಕೀಯ ಚರ್ಚೆಗಳಾಗಿವೆ ಅನ್ನುವಂಥ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಇದೇ ಸತೀಶ್ ಜಾರಕಿಹೊಳಿ. ನೆನಪು ಮಾಡ್ಕೊಳ್ಬಹುದು. ಇಲಾಖೆ ಸಂಬಂಧ ಮಾತಾಡೋದಕ್ಕೆ ಹೋಗಿದ್ದು ಹೌದು, ರಾಜಕಾರಣ ಸಹಜವಾಗಿ ರಾಜಕಾರಣಿಗಳು ಮೀಟ್ ಆದಾಗ ರಾಜಕಾರಣ ಚರ್ಚೆ ಆಗದೇ ಇರುತ್ತಾ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು ಸತೀಶ್ ಜಾರಕಿಹೊಳಿ. ಪಕ್ಷದಲ್ಲಿ ಈಗ ಬಹಳ ನೊಂದು ಬಿಟ್ರ. ಈ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಅವರ ಫ್ಯಾಮಿಲಿಗೆ ದೊಡ್ಡ ಪೆಟ್ಟಂತೂ ಬಿದ್ದಿದೆ, ಹಿಂದೆ ನೋಡಿದ್ದೀವಿ ನಾವು. ಆ ಬೇಸರ ಹಾಗೆ ಉಳ್ಕೊಂಡಿರಬಹುದು. ಶತ್ರುವಿನ ಶತ್ರು ಮಿತ್ರ ಅನ್ನೋ ರೀತಿಯಲ್ಲಿ ಈ ಕೇಸ್ ಹ್ಯಾಂಡಲ್ ಮಾಡೋ ನಿಟ್ಟಿನಲ್ಲೂ ಭೇಟಿಯಾಗಿರಬಹುದು. CBIಗೆ ಹೋಗಬೇಕು ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ ಅವರ ಮೂಲಕ ಒತ್ತಡ ತಂದು CBIಗೆ ಈ ಕೇಸನ್ನ ಹಸ್ತಾಂತರಿಸೋ ರೀತಿಯಲ್ಲಿ ನೋಡ್ಕೋಬೇಕು, ಮಹಾನಾಯಕನ ಬಣ್ಣ ಬಯಲು ಮಾಡಬೇಕು ಅಂತ ಆ ಹಠವೂ ಇದೆ. ಈ ಭೇಟಿಯ ಹಿಂದೆ ಆ ಲೆಕ್ಕವೂ ಇದೆ. ರೇವಣ್ಣ ಫ್ಯಾಮಿಲಿ ಆ ಬೇಸರ ದೇವೇಗೌಡರಿಗೆ ಏನು ಕಡಿಮೆ ಇದೆಯಾ? ಹಾಗಾಗಿ ಆ ಕೇಸು ಈ ಕೇಸು ಅನ್ನೋ ರೀತಿಯಲ್ಲಿ ಇಬ್ರು ಸೇರಿ ಮಾಡೋಣ, CBI ಕೊಡ್ಸೋಣ ಅನ್ನೋ ಥರದ ಆಲೋಚನೆನೂ ಇರಬಹುದು, ಗೊತ್ತಿಲ್ಲ.
ಸೊ ಈ ಎರಡೂ ವಿಚಾರಗಳು ಕೂಡ ಈಗ ಗಮನ ಸೆಳೀತಿರೋದು. ಇದರ ನಡುವೆ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಬೀಸುವಂತ ಸುಳಿವು, bjp ಯಲ್ಲಿ ಬೇರೆ ಡೆವಲಪ್ಮೆಂಟ್ ಆಗ್ತಿದೆ, Yatnal ಉಚ್ಚಾಟನೆ ಆಗಿದೆ, Vijayendra ಕಥೆ ಮುಂದೇನು ಅನ್ನೋದನ್ನ ಕಾದ್ ನೋಡ್ಬೇಕು. ಈ ನಡುವೆ ಕೈಪಾಳ್ಯದಿಂದ ಇಂತಹ ಬಿರುಗಾಳಿ ಬೀಸುವಂತಹ ಸುಳಿವು ಈಗ ಸಿಗ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.